ಹೆಸರನ್ನ ನೋಡಿ, ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಸಂಬಂಧ ಮತ್ತೊಬ್ಬ ಆರೋಪಿಯ ಬಂಧನ ಆಗಿದೆ. ಮತ್ತೊಬ್ಬ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ರಾಕೇಶ್ ಬಂಧಿತ ಆರೋಪಿ ಆಗಿದ್ದಾನೆ. ಬಂಧಿತ ಆರೋಪಿ ರವಿ ತಮ್ಮ ರಾಕೇಶ್ ಅರೆಸ್ಟ್ ಆಗಿದ್ದಾನೆ. ಅಣ್ಣ ತಮ್ಮ, ಅಕ್ಕ ತಂಗಿ, ಇವರಿಗೆ ಈ ಭಾವನೆ ಇದ್ರೆ ಇಂಥ ಕೆಲಸಕ್ಕೆ ಇಳಿತಾ ಇದ್ರ? ಮಾನ ಮರ್ಯಾದೆ ಇದೆಯಾ? ಫಸ್ಟ್ ಆಫ್ ಆಲ್ ನಮ್ಮ ಕರ್ನಾಟಕ ಪೊಲೀಸರು ಸ್ಟ್ರಾಂಗ್ ಇದಾರಾ ಇಲ್ವೋ ಅದು ಸೆಕೆಂಡ್ರಿ. ಬಟ್ ಇಂತಹ ಕೃತ್ಯವನ್ನ ಮಾಡ್ತಾ ಇದ್ದೀವಿ, ಮುಂದೆ ಏನಾಗಬಹುದು ಅನ್ನುವಂಥ ಆಲೋಚನೆ ಕೂಡ ಇಲ್ವಾ? ಆ ಆಲೋಚನೆ ಇಲ್ಲದೇನೆ ಇಂತಹ ಕೃತ್ಯಕ್ಕೆ ಕೈ ಹಾಕಿದ್ರ? ಯಾರೋ ಏನೋ ಹೇಳ್ತಾರೆ ಅಂದ ತಕ್ಷಣ ಯಾಕೆ ಕೇಳಬೇಕು? ಪೊಲೀಸರು ಬಿಟ್ಟು ಬಿಡ್ತಾರಾ? ನಿಮ್ಮನ್ನ ಗಡಿ ದಾಟೋದಕ್ಕೂ ಕೂಡ ಬಿಡ್ಲಿಲ್ಲ. ನೀವು ಅನ್ಕೊಂಡಿರ್ಬೋದು ಆಂಧ್ರಾಗ ಹೋಗ್ತೀವಿ, ತಮಿಳ್ನಾಡಿಗೆ ಹೋಗ್ತೀವಿ, ಅದಾದ ನಂತರ ಎಲ್ಲ ದುಬೈಗಳಿಗೆ ಹಾರ್ಬಿಡ್ತೀವಿ ಅಂತ. ನಿಮ್ಮನ್ನ ದುಬೈ ಎಲ್ಲ ದುಬೈ ಗೇಟ್ಗೂ ಕೂಡ ಬಿಟ್ಕೊಡ್ಲಿಲ್ಲ ಆಕ್ಚುಲಿ ಪೊಲೀಸರು ಹೇಳ್ಬೇಕು ಅಂತಂದ್ರೆ. ಪೊಲೀಸರ ಕಾರ್ಯಕ್ಷಮತೆ ಕೂಡ ಮೆಚ್ಚಲೇಬೇಕು. ಬಟ್ ಮುನ್ನೆಚ್ಚರಿಕಾ ಕ್ರಮ ಇದ್ದಿದ್ರೆ ಇಷ್ಟೊಂದೆಲ್ಲ ಆಗ್ತಾ ಇರ್ಲಿಲ್ಲ. ಈಗ ಕಳ್ಳರಿಗೆ ಇದೊಂಥರ ದಾರಿ ಆಗ್ತಾ ಇದೆ. ಎಷ್ಟು ಪ್ರೀ ಪ್ಲಾನ್ಡ್ ಆಗಿ ಇವರು ಕಳ್ಳತನವನ್ನ ಮಾಡಿದ್ದಾರೆ. ನಾವು ಮುಂದಿನ ದಿನದಲ್ಲಿ ಪೊಲೀಸರನ್ನ ಹೆಂಗೆ ಯಾಮಾರಿಸಬಹುದು ಅಂತ ಈ ಕಳ್ಳಕಾಕರು ಆಲೋಚನೆಯನ್ನ ಮಾಡ್ತಿದ್ದಾರೆ. ಹಗಲು ರಾತ್ರಿ ಅನ್ನೋದೇ ಈಗ ಗುಂಪುಗಾರಿಕೆಯನ್ನ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಪೊಲೀಸರಿಗೆ ಇದು ಒಂದು ದೊಡ್ಡ ಮಟ್ಟದ ಟಾಸ್ಕ್ ಅಂತಾನೆ ಹೇಳ್ಬೋದು. ಕ್ರಿಮಿನಲ್ಸ್ಗಳಿಗೆ ಮುಂದಿನ ದಿನದಲ್ಲಿ ಎಡೆಮುರಿಯನ್ನ ಕಟ್ಟೋದಕ್ಕೆ ಪೊಲೀಸರು ಈಗಿಲಿಂದಲೇ ತಯಾರಿಯನ್ನ ಮಾಡ್ಕೋಬೇಕು. ಇಲ್ಲಾಂತಂದ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ. ಯಾಕೆ ಬೇಕು? ಇವರು ಮೂರ್ ತಿಂಗಳಿಂದಲೂ ಕೂಡ ಸಿ ಎಂ ಎಸ್ ವಾಹನವನ್ನೇ ಕದಿಯೋಕೆ ಎ ಟಿ ಎಂಗೆ ಹೋಗ್ತಾ ಇದ್ದಂತಹ ಸಿ ಎಂ ಎಸ್ ವಾಹನದಲ್ಲಿ ಹಣವನ್ನ ದೋಚೋದಕ್ಕೆ ಇವರು ಇಷ್ಟು ಪ್ರೀ ಪ್ಲಾನ್ಡ್ ಆಗಿ ವರ್ಕೌಟ್ ಮಾಡಿದ್ದಾರೆ ಅಂತಂದ್ರೆ ಇನ್ನು ಯಾವ್ಯಾವ ಕಳ್ಳರು ಹೆಂಗ್ ಆಲೋಚನೆ ಮಾಡಿರ್ಬೋದು. ಸರ್ಕಾರ ಇಷ್ಟು ಸ್ಟ್ರಾಂಗ್ ಆಗಿದೆ, ಪೊಲೀಸ್ ಇಲಾಖೆ ಇಷ್ಟು ಸ್ಟ್ರಾಂಗ್ ಆಗಿದೆ, ನಾವೇನಾದ್ರೂ ಕಳ್ತನ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗಬಹುದು ಅನ್ನುವಂತ ಆಲೋಚನೆ ಕೂಡ ಇವರಿಗೆ ಇಲ್ಲ ಅಂತಂದ್ರೆ ಏನ್ ತಾನೇ ಮಾಡೋದಕ್ಕಾಗತ್ತೆ? ಇಂಥವರನ್ನ ಮಕ್ಕಳಾಗಿ ಪಡೆದಿರುವಂತ ಆ ತಂದೆ ತಾಯಿ ಇವತ್ತು ಪಾಪ ಕಣ್ಣೀರ್ನಲ್ಲಿ ಕೈ ತೊಳಿತಿದ್ದಾರೆ. ನಿಮ್ಮ ಮಗ ಕಳ್ಳ ಕಳ್ಳ ಅಂತ ಟಿವಿಯಲ್ಲಿ ತೋರಿಸಿದಾಗ ಆ ತಂದೆ ತಾಯಿ ತಲೆ ಎತ್ಕೊಂಡು ತಿರ್ಗೋದಕ್ಕೆ ಆಗ್ತಾ ಇಲ್ಲ, ಅಂತಹ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದಾರೆ. ಇವರು ಶೋಕಿ ಮಾಡಿ ಮಜಾ ಮಾಡಿ ಸಾಲ ಮಾಡ್ಕೊಂಡು ಸಾಲವನ್ನ ಹೇಗಾದ್ರೂ ತೀರಿಸ್ಬೇಕು ಅಂತ ಅನ್ಕೊಂಡು ಈ ರೀತಿ ದರೋಡೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅದರಲ್ಲಿ ನೋಡಿ ಅಣ್ಣ ತಮ್ಮ ಇಬ್ರು ಕೂಡ ಭಾಗಿಯಾಗಿದ್ದಾರಂತೆ. ಆ ಮನೆಯಲ್ಲಿ ಆ ತಂದೆ ತಾಯಿಗೆ ಪಾಪ ಇನ್ನೆಷ್ಟು ದುಃಖ ಆಗಿರ್ಬೇಕು. ಆ ತಂದೆ ತಾಯಿ ತಲೆ ಎತ್ಕೊಂಡು ತಿರ್ಗೋದಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಇಂಥವ್ರನ್ನ ಹೆತ್ತಿದ್ದಕ್ಕೆ ನಾವೇನಾದ್ರೂ ವಿಷ ಗಿಷ ತಗೊಂಡು ಸಾಯೋಣ ಅಂತ ಎಷ್ಟೋ ತಂದೆ ತಾಯಿ ಆಲೋಚನೆ ಮಾಡ್ತಿರ್ತಾರೆ. ಅದು ಇಂಥ ಮಕ್ಕಳಿಗೆ ನಿಜವಾಗ್ಲೂ ಕೂಡ ಅರ್ಥನೇ ಆಗೋದಿಲ್ಲ, ಅರ್ಥನೇ ಆಗೋದಿಲ್ಲ. ಅವ್ರು ಮಾಡಿದ್ದೇ ಸರಿ, ನಾವು ಮಾಡ್ತಾ ಇರೋದೇ ಒಳ್ಳೇದು, ನಾವು ಹೋಗ್ತಾ ಇರೋ ದಾರಿನೇ ಒಳ್ಳೇದು ಅಂತ ಆಲೋಚನೆ ಮಾಡ್ತಿರ್ತಾರೆ. ದಯಮಾಡಿ ದಯಮಾಡಿ ನೀವು ಒಂದು ಕೆಟ್ಟ ದಾರಿಯನ್ನ ಹಿಡಿಯೋದಕ್ಕೂ ಮುಂಚೆ ನಿಮ್ಮ ಕುಟುಂಬವನ್ನ ಒಂದು ಸರಿ ಯೋಚನೆ ಮಾಡಿ, ನಿಮ್ಮ ಕುಟುಂಬದ ಪರಿಸ್ಥಿತಿ ಯೋಚನೆ ಮಾಡಿ, ನಿಮ್ಮ ತಂದೆ ತಾಯಿಯ ಪರಿಸ್ಥಿತಿ ಯೋಚನೆ ಮಾಡಿ, ಮದುವೆ ಆಗದೆ ಇರುವಂತ ನಿಮ್ಮ ಅಕ್ಕ ತಂಗಿಯರ ಪರಿಸ್ಥಿತಿ ಯೋಚನೆ ಮಾಡಿ. ನೀವು ಏನೋ ಮಾಡಿ ಒಳಗಡೆ ಹೋಗ್ಬಿಡ್ತೀರಿ, ಆದ್ರೆ ಆ ಕುಟುಂಬ ನಿಜವಾಗ್ಲೂ ಕೂಡ ಶೋಕದಲ್ಲಿ ಮುಳುಗೋಗಿರುತ್ತೆ. ನೂರೆಂಟು ಜನ ನೂರಾರು ತರ ಮಾತಾಡ್ತಿರ್ತಾರೆ. ನೀವು ಮಾಡಿರುವಂತಹ ಅನಾಚಾರಕ್ಕೆ ಇಡೀ ಕುಟುಂಬನೇ ಪಾಪ ಬೀದಿಗೆ ಬರುತ್ತೆ. ಯಾಕದನ್ನ ಆಲೋಚನೆ ಮಾಡೋದಿಲ್ಲ? ಎಸ್ ನೋಡಿ, ದರೋಡೆಗೆ ಇನೋವಾವನ್ನ ಕೊಡಿಸಿದ್ದೆ ಕಾನ್ಸ್ಟೇಬಲ್ ಅಂತೆ. ಎಲ್ಲ ಆಗಿದೆ ಇವನಿಂದ. ಕಾನ್ಸ್ಟೇಬಲ್ ಅಣ್ಣಪ್ಪನಿಂದ ಇನೋವಾ ಕಾರ್ ವ್ಯವಸ್ಥೆ ಕೂಡ ಆಗುತ್ತೆ. ಪೊಲೀಸ್ ಡ್ಯೂಟಿ ಇದೆ ಅಂತ ಬಾಡಿಗೆಗೆ ಪಡ್ಕೊಂಡಿರ್ತಾನೆ ಈತ. ಬಾಣಸವಾಡಿ ನಿವಾಸಿಯಿಂದ ಕಾರನ್ನ ಪಡ್ಕೊಂಡಿರ್ತಾನೆ ಅಣ್ಣಪ್ಪ. ಕ್ಲೇವಿಯರ್ ಮತ್ತು ಗೋಪಿಗೆ ಕಾರನ್ನ ಕೊಟ್ಟಿರ್ತಾನೆ ಆರೋಪಿ. ಕಾರಿನ ಹಿಂಬದಿಯಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಅನ್ನು ಕೂಡ ಅಂಟಿಸಿರ್ತಾರೆ. ಆರ್ ಬಿ ಐ ಸೋಗಿನಲ್ಲಿ ದರೋಡೆ ಮಾಡೋದಕ್ಕೆ ಸ್ಟಿಕ್ಕರ್ ಅನ್ನ ಅಂಟ್ಕೊಂಡಿರ್ತಾರೆ. ವಿಚಾರಣೆ ಸಂದರ್ಭದಲ್ಲಿ ದರೋಡೆ ಗುಟ್ಟನ್ನ ಬಿಚ್ಚಿಟ್ಟಿರುತ್ತೆ ಗ್ಯಾಂಗ್. ನೋಡಿ ಯಾವ ರೀತಿ ಅಂದ್ರೆ, ಇಡೀ ಭಾರತದಲ್ಲೇ ದೊಡ್ಡ ಏಜೆನ್ಸಿ ಆಗಿದ್ದಂತಹ ಸಿ ಎಂ ಎಸ್ ವಾಹನಕ್ಕೆ ಇವರು ಕಳ್ಳತನ ಮಾಡಬೇಕು ಅಂದ್ಕೊಂಡವರು ಹೆಂಗೆಂಗೆಲ್ಲ ರೂಪುರೇಷೆಯನ್ನ ಹಾಕೊಂಡಿದ್ರು ಅಂತ ನೋಡಿ. ಕಾರ್ನ ಹಿಂದೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಅನ್ನ ಅಂಟಿಸಿರ್ತಾರೆ. ನಾವು ಆರ್ ಬಿ ಐನವರು ಅಂತ ತೋರಿಸ್ಬೇಕಲ್ವಾ? ಆ ಗ್ರೀನ್ ಕಲರ್ನಲ್ಲಿ ಏನು ಗೌರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂಥ ಸ್ಟಿಕ್ಕರ್ ಅನ್ನ ಅಂಟಿಸಿರ್ತಾರೆ. ಯು ಪಿ ಗಾಡಿ, ಅದನ್ನಾದ್ರೂ ಗಮನಿಸಿಲ್ವಾ? ಉತ್ತರ ಪ್ರದೇಶದ ಗಾಡಿ ಇದು, ಕರ್ನಾಟಕದಲ್ಲ. ಅದನ್ನೂ ಕೂಡ ಇವ್ರು ಗಮನಿಸ್ಲಿಲ್ವಾ ಸಿ ಎಂ ಎಸ್ ವಾಹನದವರು? ಯಾವ್ದೋ ರಾಬರಿ ಮಾಡೋಕೆ ಬಂದಂಗೆ ಕಾಣಿಸ್ತಾ ಇದ್ದಾರೆ, ಯು ಪಿ ಗಾಡಿ ತಂದುಬಿಟ್ಟಿದ್ದಾರೆ. ನಮ್ಮ ಆರ್ ಬಿ ಐನವರಾದ್ರೆ ಈ ರೀತಿ ಕರ್ನಾಟಕದ ಅಲ್ಲ ಯು ಪಿ ಗಾಡಿಯಲ್ಲಿ ಬರೋದಿಲ್ಲ ಅಲ್ವಾ, ಕರ್ನಾಟಕದ ಗಾಡಿಯಲ್ಲಿ ಬರ್ತಾರೆ. ಇದ್ಯಾವುದೋ ಯು ಪಿ ಗಾಡಿ ಅಂತ ಆಲೋಚನೆ ಕೂಡ ಮಾಡ್ಲಿಲ್ಲ ನೋಡಿ ಇವರು. ಆ ಪೊಲೀಸ್ ಡ್ಯೂಟಿ ಇದೆ ಅಂತ ಬಾಡಿಗೆಗೆ ತಗೊಂಡ್ಬಂದಂತಹ ಕಾರನ್ನ ನಂಬಿ ಇವತ್ತು ಇಷ್ಟು ದೊಡ್ಡ ಮಟ್ಟದ ಅನಾಹುತಕ್ಕೆ ಈಡಾಗಿದ್ದಾರೆ. ಕ್ಸೇವಿಯರ್ ಹಾಗೆ ಗೋಪಿ ಏನು ಈ ಕಾರನ್ನ ಕೊಂಡ್ಕೊಂಡು ಬಂದಿರ್ತಾರೆ. ಅಪ್ಪಣ್ಣ ಇದೆಲ್ಲದಕ್ಕೂ ಒಂದು ಕಡೆ ಸುಪಾರಿಯನ್ನ ಕೊಟ್ಟಿರ್ತಾನೆ.
ಆ ಸುಪಾರಿಯನ್ನ ಏನು ಆ ಸುಪಾರಿಗೆ ಒಳಗಾಗಿ ಕ್ಸೇವಿಯರ್ ಹಾಗೆ ಗೋಪಿ ಈ ಕಾರಿನ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾರೆ. ಕಾರಿನ ಹಿಂಬದಿ ಯಾರಿಗೂ ಡೌಟ್ ಬರದೇ ಇರೋ ರೀತಿಯಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಅನ್ನು ಕೂಡ ಅಂಟಿಸ್ಕೊಂಡ್ಬಿಟ್ಟಿರ್ತಾರೆ. ತೇಟ್ ಆರ್ ಬಿ ಐ ಸೋಗ್ನಲ್ಲೇ ದರೋಡೆ ಮಾಡೋದಕ್ಕೆ ಸ್ಟಿಕ್ಕರ್ ಅನ್ನ ಅಂಟಿಸಿರ್ತಾರೆ. ವಿಚಾರಣೆ ಸಂದರ್ಭದಲ್ಲಿ ದರೋಡೆ ಗುಟ್ಟನ್ನ ಬಿಟ್ಟಿ ಬಿಚ್ಚಿಟ್ಟಿದ್ದಾರೆ ಈ ಗ್ಯಾಂಗ್ನವರು. ಎಳೆ ಎಳೆಯಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಹೆಂಗ್ ಬಂದ್ರಿ, ಹೆಂಗೆ ಪ್ಲಾನ್ ಅನ್ನ ಮಾಡ್ಕೊಂಡ್ರಿ, ಯಾರು ನಿಮ್ಗೆ ಈ ಪ್ಲಾನ್ನ ರೂವಾರಿಗಳು, ನಿಮ್ಗೆ ಯಾಕೆ ಈ ದೊರ ದರೋಡೆಯನ್ನ ಮಾಡಬೇಕು ಅಂತ ಅನಿಸ್ತು, ನಿಮ್ಮ ಮನೆಯ ಪರಿಸ್ಥಿತಿ ಹೇಗಿದೆ, ನೀವು ಬೇಡ ಅಂದ್ರೂ ಕೂಡ ಈ ಕಳ್ಳತನಕ್ಕೆ ನಿಮ್ಮನ್ನ ದೂಡಿದ್ದಾದ್ರೂ ಯಾರು, ಅಪ್ಪಣ್ಣ ನಿಮ್ಗೆ ಎಷ್ಟು ತಿಂಗಳಿಂದ ಗೊತ್ತು, ಆ ಅಣ್ಣಪ್ಪ. ಸೊ ಇದೆಲ್ಲವನ್ನು ಕೂಡ ಪೊಲೀಸರು ಎಳೆ ಎಳೆಯಾಗಿ ಕೇಳಿದಂತಹ ಸಂದರ್ಭದಲ್ಲಿ ದರೋಡೆಯ ಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಏನೇ ಆಗಿರ್ಬೋದು, ಇಡೀ ಭಾರತದಲ್ಲೇ ಇಂತು ದೊಡ್ಡ ಮಟ್ಟದ ಕಳ್ಳತನದ ಕೃತ್ಯವನ್ನ ನಾವು ಹಿಂದೆ ನೋಡಿರ್ಲಿಲ್ಲ, ಬಟ್ ಮುಂದೆ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು ನಿಜಕ್ಕೂ ಕೂಡ ಎಲ್ಲರನ್ನ ಹೌಹಾರುವಂತೆ ಮಾಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ಪ್ಲಾನಿಂಗು, ಥೇಟ್ ಸಿನಿಮೀಯ ಸ್ಟೈಲಿ. ಪೊಲೀಸರಿಗೆ ಈ ರೀತಿ ಚಳ್ಳೆ ಹಣ್ಣನ್ನ ತಿನ್ನಿಸಿ ಒಂದು ಸಿ ಎಂ ಎಸ್ ವಾಹನದಲ್ಲಿ ಇದ್ದಂತಹ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಯನ್ನ ಎಗರಿಸ್ತಾರೆ ಅಂತಂದ್ರೆ ಇವರ ಮೈಂಡ್ ಗೇಮ್ಗೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಏನ್ ತಲೆ ನಿಮ್ದು, ಯಪ್ಪ ಯಪ್ಪ ಯಪ್ಪ, ಇಂತಹ ತಲೆ ಯಾವ ಕಳ್ಳರಿಗೂ ಬರಬಾರ್ದು ಮುಂದೆ. ಆ ರೀತಿ ಕಾನೂನಿನ ಅಡಿಯಲ್ಲಿ ಈ ಕಳ್ಳರಿಗೆ ಶಿಕ್ಷೆಯನ್ನ ಕೊಟ್ರೆ ಮಾತ್ರ ರಾಜ್ಯದಲ್ಲಿ ಉಳಿದಿರುವಂತಹ ಕಳ್ಳರಿಗೆ ಪಾಠ ಆಗುತ್ತೆ. ಇಲ್ಲ ಅಂತಂದ್ರೆ ಇದಕ್ಕಿಂತ ಹೆಚ್ಚಾಗಿ ರಾಬರಿಗೆ ಸ್ಕೆಚ್ ಅನ್ನ ಹಾಕ್ತಾ ಇರ್ತಾರೆ. ಸೊ ಅಂತವರಿಗೆ ತಕ್ಕ ಪಾಠವನ್ನ ಕಲಿಸಲೇಬೇಕಾಗಿದೆ. ಎಸ್ ನೋಡಿ, ಈ ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ್ದಾರೆ ಪೊಲೀಸರು. ಪೊಲೀಸ್ ಕಮಿಷನರ್ ಏನಿದಾರಲ್ಲ ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಬೆಂಗಳೂರಿನ ಎಲ್ಲಾ ಪೊಲೀಸ್ ಠಾಣೆಯ ಪಿ ಎಸ್ I A S ಐಗೂ ಕೂಡ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ಗಳಿಗೆ ಮಾನಿಟರಿಂಗ್ ಮಾಡಿದ್ದಾರೆ. ಸಭೆ ನಡೆಸಿ ರಿಪೋರ್ಟ್ ನೀಡುವಂತೆ ಕಮಿಷನರ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಆಯಾ ವಿಭಾಗದ ಡಿಸಿಪಿ, ಎಸಿಪಿಗಳಿಗೆ ಕಮಿಷನರ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಪತ್ತೆಯಾಗದ ಸಿಎಂಎಸ್ ವಾಹನದಲ್ಲಿ ಡಿವಿಆರ್ ಅಳವಡಿಕೆ ಆಗುತ್ತಾ ಇಲ್ವಾ? ಡಿವಿಆರ್ ಅಳವಡಿಕೆ ಆಗಿತ್ತು, ಆದ್ರೆ ಡಿವಿಆರ್ ಅನ್ನ ಬ್ಲಾಕ್ ಮಾಡಿದ್ದಾರೆ. ಅದನ್ನು ಗಮನಿಸಿಲ್ಲ, ಅದನ್ನು ಗಮನಿಸಿಲ್ಲ. ಡಿವಿಆರ್ ಯಾಕೆ ಬ್ಲಾಕ್ ಆಯ್ತು ಅಂತ ಯೋಚನೆನೂ ಮಾಡಿಲ್ಲ. ಏನ್ ಮಾಡ್ತಿದ್ರು ಇವರು? ಸುಮ್ನೆ ಹಣ ಇಟ್ರ, ಎತ್ಕೊಂಡು ಹೋದ್ರ, ಎ ಟಿ ಎಂಗೆ ಹಾಕಿದ್ರ, ಇಷ್ಟೇ ಗಮನಿಸಿರೋದು. ಅರಣ್ಯ ಪ್ರದೇಶದಲ್ಲಿ ಡಿವಿಆರ್ ಎಸೆದಿದ್ದಾರೆ ದರೋಡೆ ಗ್ಯಾಂಗ್ನವರು.
ಸಿಎಂಎಸ್ ವಾಹನದಲ್ಲಿನ ಡಿವಿಆರ್ಗಾಗಿ ಪೊಲೀಸರು ಶೋಧವನ್ನ ನಡೆಸ್ತಿದ್ದಾರೆ. ಅದೆಲ್ಲವೋ ತಗೊಂಡೋಗಿ ಕಾಡಿನೊಳಗೆ ಎಸ್ತಿದ್ದಾರೆ. ಕೆಲಸ ಆಯ್ತು, ಇನ್ಯಾಕೆ ಡಿವಿಆರ್ ಅಂತ. ದರೋಡೆ ವೇಳೆ ಡಿವಿಆರ್ ಸಮೇತ ಹೊತ್ತೊಯ್ದಿರ್ತಾರೆ ಖದೀಮರು. ಡಿವಿಆರ್ ಸಮೇತ ಹೋಗಿದ್ದಾರೆ, ಆದ್ರೆ ಡಿವಿಆರ್ ಅನ್ನ ಬ್ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಸಿಸಿಟಿವಿ ಕ್ಯಾಮ್ರಾವನ್ನು ಕೂಡ ತೆಗೆದಿದ್ದಾರೆ. ನಾವೆಲ್ಲ ಹೋಗ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅನ್ನೋದನ್ನ ಪೊಲೀಸರು ಗಮನಿಸಬಾರದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲವನ್ನು ಕೂಡ ಪ್ರೀ ಪ್ಲಾನ್ಡ್ ಆಗಿ ಮಾಡ್ಕೊಂಡಿರುವಂತದ್ದು. ದರೋಡೆ ಸಂದರ್ಭದಲ್ಲಿ ಡಿವಿಆರ್ ಸಮೇತ ಎಸ್ಕೇಪ್ ಆಗಿರ್ತಾರೆ. ಆರೋಪಿಗಳ ಸುಳಿವು ಸಿಗುತ್ತೆ ಅಂತ ಡಿವಿಆರ್ ಕೂಡ ಕಳ್ಳತನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಜಾಣರು ಇವರೇ. ಚಿತ್ತೂರು ಮಾರ್ಗದ ಅರಣ್ಯದಲ್ಲಿ ಡಿವಿಆರ್ ಅನ್ನ ಎಸ್ತೋಗಿರ್ತಾರೆ ಗ್ಯಾಂಗ್. ಪ್ರಮುಖ ಸಾಕ್ಷ್ಯ ಆಗಿರೋದ್ರಿಂದ ಡಿವಿಆರ್ಗೆ ತೀವ್ರ ಹುಡುಕಾಟವನ್ನು ಕೂಡ ಪೊಲೀಸರು ನಡೆಸಿದ್ದಾರೆ. ಜೊತೆಗೆ ಏಳು ಆರೋಪಿಗಳ ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ ಆರೋಪಿಗಳು ಪೊಲೀಸರು. ಒಟ್ಟಾರೆಯಾಗಿ ಪೊಲೀಸರಿಗೆ ಇದೊಂಥರ ದೊಡ್ಡ ಟಾಸ್ಕ್ ಅಂತಾನೆ ಹೇಳ್ಬೋದು. ನೋಡಿ, ಏಳು ಕೋಟಿ ಏಳು ನಿಮಿಷ ಏಳು ಆರೋಪಿಗಳು. ಪೊಲೀಸರು ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯವೈಖರಿಯನ್ನ ನಡೆಸಿದ್ದಾರೆ. ಈಗಾಗಲೇ ಇನ್ನೇನು ಒಂದು ಹಂತಕ್ಕೆ ಬಂದಿದೆ ಈ ದರೋಡೆ ಗ್ಯಾಂಗ್ನ ಕೃತ್ಯ. ನೋಡೋಣ ಹೆಂಗೆಂಗೆಲ್ಲ ಪಾಠವನ್ನ ಕಲಿಸ್ತಾರೆ ಏನು ಅಂತ. ಎಸ್, ಈ ಕಳ್ಳತನ ಕೃತ್ಯವನ್ನ ಬದಿಗೊತ್ತಿದ್ರೆ ನೆಕ್ಸ್ಟ್ ನಾವು ಬರಬೇಕಾಗಿರೋದು ಧರ್ಮಸ್ಥಳಕ್ಕೆ. ಎಸ್, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಏನಾಗುತ್ತೆ ಹಾಗಾದ್ರೆ?